ಈಗ ಯಾರ್ದಾರು ಒಬ್ರದ್ದು ತಂದ್ ಹಾಕಿದ್ರೆ ಆಗುತ್ತೆ ಅಂತ ಹೇಳ್ತವ್ರೆ. ನಿಮ್ಗೆ ಈ ತರ ಆಫರ್ ಕೊಡ್ತಾ ಇದೀವಿ ಅಂತಂದ್ರೆ ನಾವ್ ಯಾರಂತ ನಿಮ್ಗೆ ಚೆನ್ನಾಗ್ ಗೊತ್ತಿರುತ್ತೆ. ಇಂಪಾರ್ಟೆಂಟ್ ಮ್ಯಾಟರ್ ಮಾತಾಡೋಕ್ ಫೋನ್ ಮಾಡಿರೋದು.
ಓಕೆ ಹೇಳಿ, ಅದೆಲ್ಲ ಬೆರಳು ಎಲ್ಲ ಕೊಡ್ತಾರೆ ಇದಾನಕ್ಕ.
ನಿಮ್ಗೆ ಬಿಡಿ ಸರ್, ನಿಮ್ಗೆ ಏನ್ ಸರ್, ನಿಮ್ಗೆ ಏನ್ ಅವಶ್ಯಕತೆ ಐತೆ ಸರ್ ಬೆಳ್ಳಲ್ಲಿ? ಹೀಗೆ ಮಾತಾಡ್ತೀವಿ ಸರ್.
ನನಗೆ ಇಂಟ್ರೆಸ್ಟ್ ಇಲ್ಲ, ಫೋನಿಗೆ ಬಿಡಿ. ನೀನು ಯಾವನಂತ ಗೊತ್ತಿಲ್ಲ ನನಗೆ. ನಾನು ಮರ್ಯಾದೆ ಕೊಟ್ಟು ಮಾತಾಡಿದ್ದೀನಿ ಇಷ್ಟೊತ್ತು.
ಗೈಸ್, ಸ್ವಲ್ಪ ದಿವಸ ಹಿಂದೆ ಸ್ಟೋರಿ ಹಾಕಿದೆ ಇನ್ಸ್ಟಾಗ್ರಾಮಲ್ಲಿ, ಪ್ರ್ಯಾಂಕ್ ಮಾಡ್ತೀನಿ ನಂಬರ್ ಕಳಿಸ್ಕೊಡಿ ಅಂತ ಅಂದ್ಬಿಟ್ಟು, ಫಾಲೋವರ್ಸ್ ಪ್ರ್ಯಾಂಕ್ ಮಾಡ್ತೀನಿ ಅಂತ. ಸೊ ತುಂಬ ಜನ ನಂಬರ್ ಕಳಿಸಿದ್ದಾರೆ. ಅದರಲ್ಲೊಬ್ಬರು ಅವ್ರ ಫ್ರೆಂಡಿಗೆ ಪ್ರ್ಯಾಂಕ್ ಮಾಡಿ ಅಂತ ಅಂದ್ಬಿಟ್ಟು ಅನಿಲ್ ಅಂತ ಅಂದ್ಬಿಟ್ಟು ಅವ್ರ ನಂಬರ್ ಕೊಟ್ಟಿದ್ದಾರೆ ನಮಗೆ. ಬನ್ನಿ ಅನಿಲ್ ಅವ್ರಿಗೆ ಕಾಲ್ ಮಾಡುವ.
ಹಲೋ
ಯಾರಂತ ಗೊತ್ತಾಗಿಲ್ಲ,
ಅನಿಲ್ ಅವರೇ, ನಮಸ್ಕಾರ. ಒಂದು ಹೆಲ್ಪ್ ಬೇಕಿತ್ತು ನಿಮ್ ಕಡೆಯಿಂದ.
ಹೇಳಿ ಸರ್.
ಒಬ್ಬ ಹುಡುಗ, ನಮ್ಮ ಹುಡುಗ ಇದ್ದಾನೆ.
ಓಕೆ
ಅವನ್ಗೆ ಏನಾಗಿದೆ ಅಂತಂದ್ರೆ ಇಲ್ಲಿ ಕೈ ಒಳಗಡೆ ಒಂದು ಬೆರಳು ಬರುತ್ತಲ್ಲ,
ಓಕೆ
ಹಾ ಬೆಳ್ಳು ಒಳಗೆ ಬೆಳ್ಳೇನಾಗ್ಬಿಟ್ಟೈತೆ ಅಂದ್ರೆ ಕಟ್ ಆಗ್ಬಿಟ್ಟೈತೆ.
ಓಕೆ
ಆ ಈಗ ಡಾಕ್ಟರ್ ಏನಂತ ಹೇಳ್ತವ್ರೆ ಅಂತಂದ್ರೆ, ಈಗ ಯಾರ್ದಾರು ಒಬ್ರದ್ದು ತಂದ್ ಹಾಕಿದ್ರೆ ಆಗುತ್ತೆ ಅಂತ ಹೇಳ್ತವ್ರೆ.
ಹಾಂ ಓಕೆ
ಸೊ ಅದಕ್ಕೆ ನಾವು ನಿಮ್ಗೆ ಫೋನ್ ಮಾಡಿದೀವಿ. ಒಂದು ಒಳ್ಳೆ ಆಫರ್ ಕೊಡ್ತೀವಿ ನಿಮ್ಗೆ.
okay ಓಕೆ
ಆ, ನಾವು ಬಂದು ನಿಮ್ಗೆ ಈ ತರ ಆಫರ್ ಕೊಡ್ತಾ ಇದೀವಿ ಅಂತಂದ್ರೆ ನಾವ್ ಯಾರಂತ ನಿಮ್ಗೆ ಚೆನ್ನಾಗ್ ಗೊತ್ತಿರುತ್ತೆ. ನಾವು ಬಂದು ಬಿಸ್ನೆಸ್ ಮ್ಯಾನ್ ನಾವು.
ಓಕೆ
ನಿಮ್ಗೆ ಎಷ್ಟು ಬೇಕೋ ನಾವು ನಾನ್ ನಿಮ್ಗೆ ಅದನ್ನ ಮಾಡ್ಕೊಡ್ತೀವಿ, ಅದ್ ಬಿಡಿ, ಅದು ಸೆಕೆಂಡ್ರಿ.
ಓಕೆ
ಫಸ್ಟ್ ನಿಮ್ಗೆ ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಇಂಜೆಕ್ಷನ್ ಕೊಡ್ತಾರೆ ನಿಮ್ಗೆ.
ಓಕೆ
ನಮ್ಗೆ ನಿಮ್ ಕಿಡ್ನಿ ಕಿಡ್ನಿ ಎಲ್ಲ ಏನ್ ಬೇಡ ನಮ್ಗೆ, ನಮ್ಗೆ ನಿಮ್ ಬೆಳ್ಳೊಂದೇ ಬೇಕಾಗಿರೋದು. ಲೆಫ್ಟ್ ಒಂದು ಮತ್ತೆ ರೈಟ್ ಒಂದು.
ಹ್ಞೂ
ಹಾ ಅದು ಏನಂತ ಅಂದ್ರೆ ಫಸ್ಟು ಡಾಕ್ಟ್ರು ಬಂದು ನಿಮ್ಗೆ ಮೂಳೆ ಕುಯ್ತಾರೆ.
ಓಕೆ
ಆ ಕುಯ್ದ್ಬಿಟ್ಟು ಅದ್ರೊಳಗಡೆ ಒಂದು ಇಂಜೆಕ್ಷನ್ ಹಾಕ್ಬಿಟ್ಟು ಅದು ಬೆಳ್ಳೇನಾಯ್ತು ಪರ್ಟಿಕ್ಯುಲರ್ ಅದೊಂದು ಬೆಳ್ಳು ಕಟ್ ಮಾಡ್ಬಿಟ್ಟು ಹಾಕತ್ತ ಹಾಕೋತೀವಿ ನಾವು ಇವಾಗ.
ಹ್ಞೂ ಹ್ಞೂ
ಇವಾಗ ನೀವು ಯಾವಾಗ ಬರ್ತೀರಾ ಕೊಡಕ್ಕೆ?
ನೀವು ಯಾರಂತಲೇ ಗೊತ್ತಿಲ್ಲ ಸರ್, ಯಾರು ನೀವು?
ನಾನ್ ಬಂದು ರಾಜ್ ವಿಷ್ಣು ಅಂತ.
ಓಕೆ
ಹಾ ನಾನ್ ಬಂದು ಬಿಸ್ನೆಸ್ ಮ್ಯಾನ್, ನಾವು ಗ್ಲೋಬಲ್ ಮ್ಯಾನು.
ಓಕೆ ಓಕೆ
ಅದೇ ನಿಮ್ಗೆ ಈ ತರ ಒಂದು ಆಫರ್ ಇಡ್ತಾ ಇದೀವಿ because ನಮ್ಮ ತಮ್ಮನೇ ಅಲ್ವಾ.
ಇಲ್ಲ ಇಲ್ಲ ಇಲ್ಲ.
ಅಯ್ಯೋ, ಮತ್ತೆ
ಓಕೆ
ಡ್ರೈವಿಂಗ್ ಅಲ್ಲಿ ಇದ್ರೆ ಗಾಡಿ ಒಂದ್ ಸ್ವಲ್ಪ ಸೈಡ್ ಹಾಕೊಳ್ಳಿ, ಇಂಪಾರ್ಟೆಂಟ್ ಮ್ಯಾಟರ್ ಮಾತಾಡೋಕ್ ಫೋನ್ ಮಾಡಿರೋದು.
ಓಕೆ ಹೇಳಿ, ಅದೆಲ್ಲ ಬೆರಳು ಎಲ್ಲ ಕೊಡ್ತಾರೆ ಇದಾನಕ್ಕ.
ಈಗ ಅದೇ ನಮಗೆ ಒಂದು ಬೆಳ್ ಬೇಕಿತ್ತು ಕಣ್ರಿ. ನೀವು ಒಂದು ದೊಡ್ಡ ಮನ್ಸು.
ಅಂಥವ್ರು ಯಾರು ಇಲ್ಲ ಅಣ್ಣ ಕೊಡೋರು, ನಿಮ್ಮದೇ ಕೊಟ್ಬಿಡಿ.
ಆ, ಹಣ ನಮ್ದಿದ್ದಿದ್ರೆ ನಾವೇ ಕಣ, ನಮಗ್ ಬೇಡವಾ?
ಅಯ್ಯೋ, ಚೆನ್ನಾಗಿ ಮಾತಾಡ್ತಿದ್ರ, ದುಡ್ಡಿದೆ, ಬಿಸ್ನೆಸ್ ನಿಮ್ಮದೇ ಕೊಡೋದು,
ಈಗ ನಮಗ್ ಬೇಡವಾ?
ನಮಗೆ ಬೇಡವಾ?
ಏ, ನಿಮ್ಗೆ ನಡೀತದೆ.
ನಾವು ದುಡ್ಕೊಂಡು ತಿನ್ನೋರ್ರಿ.
ಎಲ್ಲಾರು ದುಡ್ಕೊಂಡ್ ತಿನ್ನೋದೇ ಅಲ್ವಾ ಸರ್? ನೀವೇನ್ ಸರ್, ನೀವೇ ಹಿಂಗ್ ಅಂದ್ಬಿಟ್ರೆ ಹೆಂಗೆ ಸರ್? ಹೆಲ್ಪ್ ಮಾಡ್ ಈಗ ನಮಗ್ ಬೇಡವಾ ನಾವು ಅಂತ ಅಂದ್ರೆ ಎಲ್ಲ ನಿಮ್ಗೆ ಬಿಡಿ ಸರ್.
ನಿಮಗೆ ಕೊಟ್ಬಿಡಿ ಸರ್. ನಮಗೂ ಬೇಡವಾ?
ನಿಮ್ಗೇನ್ ಸರ್, ನಿಮ್ಗೇನ್ ಅವಶ್ಯಕತೆ ಐತೆ ಸರ್ ಬೆಳ್ಳಲ್ಲಿ?
ನಿಮ್ಗೇನು ಅವಶ್ಯಕತೆ ಇಲ್ವಾ?
ಅಲ್ಲ, ನಿಮ್ಗೇನೈತೆ ಹೇಳಿ ಸರ್. ಆಯ್ತು, ನಿಮ್ಗೇನೈತೆ ನಿಮ್ಗೇನೈತೆ
ನಿಮ್ಗೇನಿದೆ ಹೇಳಿ.
ಹಲೋ ಸರ್, ನನ್ಗೇನು ಮಾಡೋ ಕೆಲಸ
ಇದೆಲ್ಲ ಮಾಡಿದೀನ ಒಂದ್ ಐದ್ ನಿಮಿಷ.
ಏ ಅಪ್ಪ, ನಾನು ಸರಿ ಮಾತಾಡ್ಸಲ್ಲ, ಆಯಿತು ಮುಗೀತು, ಇಟ್ಬಿಡು ಫೋನ್.
ಹಾ,
ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ದೀನಿ.
ಸರಿ ಮಾತಾಡ್ತಲ್ವಾ, ಈ ಸರಿಗೆ ಮಾತಾಡ್ಸಿ ಸರ್.
ನನಗೆ ಇಂಟ್ರೆಸ್ಟ್ ಇಲ್ಲ, ಫೋನ್ ಇಕ್ಬಿಡು. ನೀನು ಯಾವನಂತ ಗೊತ್ತಿಲ್ಲ ನನಗೆ. ನಾನು ಮರ್ಯಾದೆ ಕೊಟ್ಟು ಮಾತಾಡಿದ್ದೀನಿ ಇಷ್ಟೊತ್ತು, ಇನ್ನು ಮುಂದೆ ಕೊಡಲ್ಲ.
ಈಗ ನನ್ಗೆ ಇಂಟ್ರೆಸ್ಟ್ ಐತಲ್ಲ
ನಿನಗೆ ಇಷ್ಟ ಇಂಟ್ರೆಸ್ಟ್ ಇದ್ದರೆ ನಿಂದು ಕೊಡಯ್ಯ. ಯಾಕೆ ಸುಮ್ಮನೆ ತಲೆ ತಿಂತೀಯ?
ಈಗ ನೀ
ನಾನು ಬೇರೆ ಕೆಲಸದಲ್ಲಿದ್ದೀನಿ, ತಲೆ ತಿಂತೀಯಲ್ಲ ಒಳ್ಳೆ.
ಅಂದ್ರೆ ನಂದು ಅಂದ್ರೆ ನನಗ್ ಬೇಕಿತ್ತು.
ಹಾಂ,
ಈಗ ಸಮಾಧಾನವಾಗಿ ನಾನು ಹೇಳೋದ್ ಕೇಳಿಸ್ಕೊಳ್ಳಿ.
ನನಗೆ ಸಮಾಧಾನ ಬೇಡ, ಏನು ಬೇಡ, ನಿನ್ನ ಫೋನ್ ಇಕ್ಬಿಡು. ನಿನ್ನ ಅವಶ್ಯಕತೆ ಇಲ್ಲ ನನಗೆ.
ಈಗ ನಾನು ಹೇಳೋದ್ ಕೇಳಿ ಸರ್.
ಯಾವನಯ್ಯ ನೀನು?
ಸರಿ
ನಿನ್ನ ನಿನ್ನ ಹೆಸ್ರು ಹೇಳು, ಊರು ಯಾವ್ದು ನಿಂದು?
ಸರ್, ನಂದು ಬಂದು ಸುಂಕದಕಟ್ಟೆ.
ಹಾಂ,
ಈಗ ನಿಮ್ದು ಬೆಳ್ಳು ಚೆನ್ನಾಗೈತೆ, ನಾನು ನೋಡ್ಕೊ ಬಂದಿದ್ದೀನಿ.
ಏ ಚಿಕ್ಕ, ನಾನು ಸರಿಯಾಗಿ ಬೈತೀನಿ ಈಗ. ನನಗೇನೋ ಬೇರೆ ಬೇರೆ ಕೆಲಸ ಇದೆ.
ಅಲ್ಲ ಅಲ್ಲ, ಸ್ವಲ್ಪ ದೊಡ್ಡ ಮನ್ಸ್ ಮಾಡಿ ಕೊಡ್ಬೋದಲ್ವಾ ಸರ್ ನೀವು?
ಏ ದೊಡ್ಡ ಮನ್ಸಿಲ್ಲ ಚಿಕ್ಕ ಮನ್ಸಿಲ್ಲ, ಫೋನ್ ಇಕ್ಕಯ್ಯ ನೀನು. ಯಾರಯ್ಯ ನೀನು?
ಸರ್ ನಾನು ಹೇಳೋದ್ನಲ್ಲ ಸರ್, ರಾಜ್ ವಿಷ್ಣು.
ಆದ್ರೆ ಯಾರು ನನಗೆ ಗೊತ್ತಿಲ್ಲ ಬಿಡ್ರಿ ನೀವು. ಓ
ಅಲ್ಲ ಸರ್, ಕನ್ ಇದು ಎಲ್ಲ ಸತ್ಯ ಮಾತಾಡ್ಬೇಕು, ಸತ್ಯವೇ
ಏ ನಾನು ಸರಿಯಾಗಿ ಮಾತಾಡಲ್ಲ, ಇನ್ನು ಮುಂದೆ ಸರಿಯಾಗಿ ಮಾತಾಡಲ್ಲ. ನಾನೇನೋ ಬೇರೆ ಅರ್ಜೆಂಟ್ ಕೆಲಸದಲ್ಲಿದ್ದೀನಿ, ಟೆನ್ಷನಲ್ಲಿದ್ದೀನಿ. ನೀವು ಈಗ ಫೋನ್ ಮಾಡಿ ನನ್ನ ತಲೆ ತಿನ್ನಬೇಡಿ, ಓಕೆನಾ?
ಸರ್. ಮುಂದೆ ನಾವು ಒಳ್ಳೆಯವರಾಗಿರ್ಬೇಕು ಸರ್.
ನಾನು ಆ ಥರ ಮನುಷ್ಯ ಅಲ್ಲ, ಆಯಿತಾ? ನಾನು ದುಡ್ಕೊಂಡು ತಿನ್ನೋದೇ, ನಿಮ್ಗೆ ಬಿಲ್ ಕಟ್ ನಾನೇನು ಹಾಂ
ಅಲ್ಲ ಸ್ವಲ್ಪ ಸರ್ ಹಂಗೆಲ್ಲ ಮಾತಾಡಕ್ ಹೋಗ್ಬಿಟ್ಟು
ಮರ್ಯಾದೆ ಕೊಟ್ಟು ಇಸ್ಕೋ, ಮರ್ಯಾದೆ ಇಸ್ಕೋ.
ಈಗ ನಾನೇನು ಹೋಗಲೇ ಬಾರಲೆ ಅಂತ ಮಾತಾಡ್ಬಿಟ್ನಾ ಅನಿಲ್ ಸರ್ ಅಂತ?
ಏ ನಾನು ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತೀನಿ. ಇಕ್ಕಯ್ಯ ಫೋನ್ ನೀನು. ಏನೋ ಬೇರೆ ಬೇರೆ ಕೆಲಸದಲ್ಲಿದ್ದೀನಿ ನಾನು.
ಸರ್ ಹಂಗಲ್ಲ ಸರ್, ಇವಾಗ ನೀವು ಏನಾರು ಕೆಲ್ಸದಲ್ಲಿದ್ರೆ ಒಂದ್ ಎರಡ್ ನಿಮಿಷ ಸೈಡ್ ಬಂದ್.
ನಿನ್ನ ಕೊಡಯ್ಯ, ನಿನ್ನ ತಮ್ಮಂದು ಕೊಡು, ನಿನ್ನ ಹೆಂಡ್ತಿದ್ ಕೊಡು, ನನ್ಗೆ ಯಾಕೆ ಕಾಲ್ ಮಾಡ್ತೀಯ?
ಈಗ ನನ್ ತಮ್ಮಂದು ಅಂತಂದ್ರೆ ನನ್ ತಮ್ಮಂದೇ ಅಲ್ವಾ ಸರ್ ಹೋಗಿರೋದು?
ಹೌದು, ನಿನ್ನ ಹೆಂಡ್ರದ್ದು ಕೊಡಯ್ಯ.
ಸರ್ ನನ್ ಮದ್ವೆ ಆಗಿಲ್ಲ
ನಿಂದಿಲ್ವಲ್ಲ, ನಿಮ್ಮ ಹೆಂಡ್ರದಿಲ್ವಾ? ನಿಮ್ಮ ಮನೇಲಿ ಯಾರಿಲ್ವಾ? ನನ್ಗೆ ಯಾಕೆ ತಲೆ ತಿಂತೀಯ ಫೋನ್ ಮಾಡಿ?
ಮ ಸರ್ ಮದ್ವೆ ಆಗಿಲ್ಲ, ಸ್ವಲ್ಪ ಮದ್ವೆ ಮಾಡ್ಕೊಟ್ರೆ ದೊಡ್ಡ ಮನ್ಸಿಂದ ಚೆನ್ನಾಗಿರ್ತದೆ ಹೆಣ್ ನೋಡೋದು.
ನಿಮ್ಗೆ ಒಳ್ಳೆ ಮದುವೆ ಮಾಡ್ಕೊಡ್ತಾರೆ ಬಿಡಿ. ಬಿಸ್ನೆಸ್ ಮ್ಯಾನ್ ಅಂತೀಯ, ಮದುವೆ ಆಗಿಲ್ಲ ಅಂತೀಯ ಫೋನ್ಗೆ.
ಅಂದ್ರೆ ಈ ಹುಡ್ಗಿಗೆಲ್ಲ ಡಿಮ್ಯಾಂಡ್ ಅಲ್ವಾ ಸರ್? ಎಲ್ಲ ಎರಡ್ ಲಕ್ಷ ಮೂರ್ ಲಕ್ಷ ಕೇಳ್ತಾರೆ ತಿಂಗಳಿಗೆ. ಹಾ
ಹಾಗೆ ಇರಿ, ನಾನು ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ತೀನಿ, ಒಂದು ಎರಡು ನಿಮಿಷ ಹೋಗ್ತೀನಿ. ಯಾಕೆ ತಲೆ ತಿಂತೀರ?
ಸರ್ ಪೊಲೀಸ್ ಬಿಡಿ, ಆಯ್ತು ಹೋಗಿರೋಂತೆ. ಇಲ್ಲಿ ಕೇಳಿ ನಾನು ಹೇಳೋ ಗಂಟ ಏನ್ ನೀವು ನೀ ಅಲ್ಲ ಆಯ್ತು ಇವಾಗ
ಆಯ್ತು ಆಯ್ತು, ಒಂದು ಎರಡು ನಿಮಿಷ ಇರಯ್ಯ, ಹೋಗ್ತೀನಿ. ಯಾಕೆ ತಲೆ ತಿಂತೀಯಾ? ಹಂಗೆ ಇರಯ್ಯ, ಕಾಲ್ ಮಾಡ್ತೀನಿ ಇರಯ್ಯ. ನೀನು ಬೆಲ್ಲಲ್ಲ ನೀನು ನೀನು ಎಲ್ಲಿದ್ಯಾ ಹೇಳಯ್ಯ?
ಸರಿ ಒಂದ್ ನಿಮಿಷ ನಾನು ಹೇಳೋ ಗಂಟ ಕೇಳಿಸ್ಕೊ ರೀ ರೀ ನಾನು ಹೇಳೋ ಗಂಟ ಕೇಳಿಸ್ಕೊಡ್ರಿ, ಸಮಾಧಾನವಾಗಿ ಕೇಳಿಸ್ಕೊಡ್ರಿ.
ನೀನು ಎಲ್ಲಿದ್ಯಾ ಈಗ? ಸಮಾಧಾನ ಇಲ್ಲ ಏನಿಲ್ಲ.
ಬಿ
ನೀನು ಎಲ್ಲಿದ್ಯಾ ಈಗ ಹೇಳು?
ಇನ್ನೇ ಸರಿ ಇನ್ನೇನೈತೆ ಇವಾಗ ನನ್ಗೆ ಮೇನ್ ಏನಂತ ಅಂದ್ರೆ ಒಂದು ಒಂದ್ ಒಳ್ಳೆ ಹುಡುಗಿ ಹುಡ್ಕೊಡಿ, ಇಲ್ಲ ನಿಮ್ದು ಬೆಳ್ಕೊಡಿ.
ಹಾಂ, ಓ ಹಂಗೆ ಇರು, ನಿನಗೆ ಮಾಡಿಸ್ತೀನಿ ಸರಿ.
ಹಾ
ಹಂಗೆ ಇರು, ನಿನಗೆ ಮಾಡಿಸ್ತೀನಿ ಈಗ. ಹಂಗೆ ಇರು, ಹಂಗೆ ಇರು, ಹಂಗೆ ಇರು.
ಏನು ಪಲಾವ್ ಮಾಡ್ ಕೇಸರಿ ಬಾತ್ ಮಾಡಿಸ್ತೀರಾ ಪಲಾವ್ ಮಾಡಿಸ್ತೀರಾ? ರೀ ಇಲ್ಲಿ ಮಾತಾಡ್ರಿ, ನಾನ್ ನಿಮ್ಮ ಹತ್ರ ತಾನೇ ಮಾತಾಡೋಕ್ ಫೋನ್ ಮಾಡಿರೋದು.
ಏ ನಿಮಿಷ ಏನ್ ಸಮಾಚಾರ ಹೇಳು.
ರೀ ಸ್ವಾಮಿ, ಇವಾಗ ನನಗೆ ಸಖತ್ ಬೇಜಾರಾಗ್ಬಿಟ್ಟೈತೆ, ನನ್ನ ತಮ್ಮನ ಬೆರಳಿಲ್ಲ, ಅದಕ್ಕೆ ಸ್ವಲ್ಪ ನೀವು ಒಂದು ನಿಮ್ಮದು ಬೆಳ್ಳು ಕೊಟ್ಟು.
ಓಕೆ, ನನ್ಗೂ ಇಲ್ಲ ಗುರು, ನನ್ಗೂ ಇಲ್ಲ ಗುರು ಬೆರ್ಲು. ನಾನು ಬೆರ್ಲು ಇಲ್ಲ ಗುರು ನನ್ಗೆ. ಕಾಯಿ ಆ, ಬೆರ್ಲೇ ಇಲ್ಲ ಈಗ, ಏನ್ ಮಾಡೋದು?
ಬೆರಳಿಲ್ವಾ?
ಈಗ ಹಾ, ಈಗ ಕೊಟ್ಬಿಟ್ಟು ಬಂದೆ ನಾನು.
ಯಾವಾಗ?
ಹ್ಮ್ ಜಸ್ಟ್ ಈಗ.
ಸರಿ, ನಿಮ್ಮ ಕೈ ಕೊಟ್ಬಿಡ್ರಿ ಒಂದು, ಅದಾದ್ರಾಗ ಅಟ್ಯಾಚ್ ಮಾಡ್ಕೊಬಿಡ್ತೀವಿ.
ಕೈ ಇಲ್ಲ ಗುರು, ಕೈ ಇಲ್ಲ ಗುರು. ನಿಂದೆ ನಿಂದೆ ಇರುತ್ತಲ್ಲ, ಕೊಟ್ಬಿಡು. ನನ್ ಕೈ ಇಲ್ಲ.
ಇವಾಗ ನಿನ್ನ ಕೈ, ನಿನಗೆ ಕೈಯಿಂದ ಏನು ಅವಶ್ಯಕತೆ ಗುರು ನಿಂಗೆ?
ಹೌದು, ನನ್ ಕೈ ಇಲ್ವಲ್ಲ ಅವಶ್ಯಕತೆ ಇರಕ್ಕೆ.
ಈಗ ನಿನ್ನ ಕೈ ಇಲ್ದಲೇ ನೀನು ಫೋನ್ ಓಡಿಸ್ತಾ ಇದೆಯಾ, ಇಲ್ಲ ಕೈ ಇಲ್ದಲೇ ಕಾರ್ ಓಡಿಸ್ತಾ ಇದೆಯಾ ನೀನು?
ಹಂಗ್-
ಅದೆಲ್ಲ ಬೇಡ, ನೀನು ಯಾವಾಗ ಬರ್ತೀಯ ಹೇಳು, ಅಪಾಯಿಂಟ್ಮೆಂಟ್ ಡೇಟ್ ಕೊಡು.
ಹೌದಾ?
ಹ್ಞೂ, ನೀನು ಸಾಯಂಕಾಲ ಬರ್ತೀಯಾ ಸುಂಕದಕಟ್ಟೆಗೆ?
ಯಾವಾಗ ಬರ್ಬೇಕು ಹೇಳು, ಎಲ್ಲಿಗ್ ಬರ್ಬೇಕು? ಸುಂಕದ ಕಟ್ಟೆಗ?
ಹಾಂ,
ಸರಿ ಬಿಡು, ಬರ್ತೀನಿ.
ಹಂಗೆ ಬರ್ತಾ ಒಂದು ಇದು ತಗೋ ಬಂದ್ಬಿಡು, ಏನೋ ಇದು ಉದ್ದು.
ಒಂದ್ ಐವತ್ ಸಾವಿರ ಅಡ್ವಾನ್ಸ್ ಹಾಕ್ಬಿಡು, ಬರ್ತೀನಿ.
ಆಯಿತು, ಇಲ್ಲೇ ಬಂದು ಇಲ್ಲಿ ಬರ್ತೀಯಲ್ಲ ಅವಾಗ ನಿಂಗೆ ಏನು ಫುಲ್ ಪೇಮೆಂಟ್ ಸೆಟ್ಲ್ಮೆಂಟ್ ಮಾಡ್ಬಿಡ್ತೀನಿ ನೋಡಪ್ಪ ನಿಂಗೆ.
ಈಗ ಸದ್ಯಕ್ಕೆ ಹಾಕಪ್ಪ, ಅರ್ಜೆಂಟ್ ಇದೆ.
ಇಲ್ಲಿ ನೀನು ಹಿಂಗೆ ಆಗ್ತಾ ಇದ್ದಂಗೆ ನೀನು ನಿನ್ನ ನಿನ್ನ ಫೋಟೋ ನಿನ್ನ ಫೋಟೋ ಹಿಡ್ಕೊಂಡು ನಾವು ಅನಿಲು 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 ಅಂತ ಜಪ ಮಾಡ್ಬಿಡ್ತೀವಿ.
ಇವಾಗ ಸದ್ಯಕ್ಕೆ ಅರ್ಜೆಂಟ್ ಇದೆ, ಹಾಕ್ಬಿಡು.
ಒಂದು ಒಳ್ಳೆ ಕೆಲಸ ಮಾಡಿಕೊಡ್ರೆ ನಮಗೆ.
ಒಂದ್ ಐವತ್ ಸಾವಿರ ಅಡ್ವಾನ್ಸ್ ಹಾಕ್ಬಿಡು, ನಾನ್ ಬಂದ್ಬಿಡ್ತೀನಿ ಸಾಯಂಕಾಲ.
ಹಾಂ,
ಎಲ್ಲಿದ್ದಾನೋ ಅಲ್ಲಿ ಬಂದ್ಬಿಡ್ತೀನಿ. ಫೋರ್ ಟೋಟಲ್ ಎಲ್ಲ ಕೊಟ್ಬಿಡ್ತೀನಿ ನಿಮ್ಗೆ. ಕಿಡ್ನಿ, ಕಲೀಜ, ಬೋಟಿ ಗೀಟಿ ಎಲ್ಲ ನೀವೇ ತಗೊಂಡ್ಬಿಡಿ.
ಏ ಅದೆಲ್ಲ ಇಟ್ಕೊಂಡು ನಾನೇನು ಉಪಕಾರ ಹಾಕೊಂಡ್ ತಿನ್ಲ, ನಿಮ್ದು ನೀವೇ ಇಟ್ಕೊಂಡು. ಹಲೋ, ಓಯ್,
ಹೇಳು ಹೇಳು.
తెలుగు వచ్చిందా?
తెలుగు వచ్చింది, కన్నడ వచ్చింది, మలయాళం వచ్చింది, అన్ని వచ్చింది.
ಹೌದೇನೋ?
నీకేంది వచ్చింది?
నాకు చైనీస్ భాష వచ్చింది.
నాకే వచ్చింది.
క్యా క్యా
నాకే అన్ని వచ్చింది.
ಓ ಕುಶೋ ಬಾಚ್ಕೋ. ಸರಿ, ಇವಾಗ ಅದೆಲ್ಲ ಬಿಡ್ರಿ, ನಾವು ಐವತ್ತು ಸಾವಿರ ಹಾಕಿದ್ರೆ ನೀವು ನಮ್ಮ ಹತ್ರಕ್ಕೆ ಬರ್ತೀರಾ ಬೆಳ್ಕೊಡಕ್ಕೆ?
Okay, hundred hundred percent.
Hundred percent ಬರ್ತೀರಾ?
ಬೆಲ್ಲ ಬೇಕಾದ್ರೆ ಕೊಡ್ತೀನಿ ನಿಮ್ಗೆ.
ಹಾಂ, ತಾಯಣೆ ತಾಯಣೆ
ಯಾವ ಹಾ ಯಾವ ತಾಯಡ ನೀನ್ ಕೊಡಯ್ಯ.
ನಿಮ್ಮ ತಾಯಣೆ ಇಡ್ರಿ, ಆಯ್ತು. ನಾನು
ನಿನ್ಗೆ ನನ್
ಅದಕ್ಕೆ ನಾನೇ ಬರ್ತೀನಿ.
ನಾನು ಆಯ್ತು, ಒಂದ್ ಕೆಲ್ಸ, ಒಂದ್ ಇಲ್ಲಿಗೆ ಬರೋಣ ಈಗ.
ಹಾಂ ಹಾಂ
ನನ್ಗೇನ್ ಕೊಡ್ಬೇಡ ನೀನು, ನನ್ ಬೆರಳು ಕೊಟ್ಬಿಡ್ತೀನಿ, ಆಯ್ತಾ?
ಹಾಂ ಹಾಂ ಹಾಂ
ಫ್ರೆಂಡ್ ಒಬ್ಬ ಇದ್ದಾನೆ ಶ್ರೀನಿಧಿ ಅಂತ ಹುಡ್ಗ, ಪಾಪ ಗೌಡ ಹುಡ್ಗ, ಅವನ್ಗೆ ಇಲ್ಲ.
ಹಾಂ ಹಾಂ ಹಾಂ
ಅರ್ಥ ಆಗ್ತೈತಾ?
ಹಾಂ. ಈಗ ನಿಮಗೆ ನಿಮ್ಮ ಬಾಡಿಲಿ ಏನೇನು ಸಾಮಾನು ಐತೋ, ಬೋಟಿ, ಕಲೀಜ, ಕಿಡ್ನಿ, ಕೊಚಳಿಗೆ ಅಂತ ಏನೇನೋ ಐತಲ್ಲ, ಅದೇನೋ ನಿಮಗೆ ಬೇಡ ಅಲ್ವಾ?
ನಿಂದೆ ಹಾಕ್ಸ್ಬಿಡ್ತೀನಿ. ಅದೆಲ್ಲ ತಗೋಬಿಡಪ್ಪ, ಅದೆಲ್ಲ ನೀನೇ ತಗೋಪ್ಪ.
ಹ್ಞೂ ಬಿಡಿ ಹಂಗೆ. ಇಲ್ಲ ಇಲ್ಲ, ನಿಮ್ಮದು ಏನಂತ ಅಂದರೆ ನಿಮ್ಮದು ಪೋರ್ಟೇಬಲ್ ಒಂಥರ ಲೂಬ್ರಿಕೆಂಟ್ ಬ್ಯಾಟ್ರಿ ಇದ್ದಂಗೆ ನಿಮ್ಮದೆಲ್ಲ ಪಾರ್ಟ್ಸು.
ಆಯ್ತಾ? ಹಾ,
ಅದಕ್ಕೋಸ್ಕರ ನಾನೇನು ಸುಮ್ಮ ಸುಮ್ಮನೆ ಕಾಲ್ ಮಾಡಿದ್ದೀನಿ ಅನ್ಕೊಬಿಟ್ಟಿದ್ದೀರಾ?
ಹಂಗಾದ್ರೆ ಅವ್ನಿಗಿಲ್ಲ, ಶ್ರೀನಿಧಿಗೆ ಇಲ್ಲ ಅಂತೀರಾ? ಒಪ್ಕೊಂಡ್ರ?
ಏನೋಪ್ಪ ನೀ ಏನೋ ನೀವು ಹೇಳ್ತಾ ಇದ್ದೀರಾ.
ಅಲ್ಲ, ಇವಾಗ ಒಪ್ಕೊಂಡ್ರಲ್ಲ ನಮ್ ಫ್ರೆಂಡ್ ಶ್ರೀನಿಧಿಗೆ ಇಲ್ಲ ಅಂತ.
ಸರಿ, ಇವಾಗ ನಿಮ್ಮ ಫ್ರೆಂಡಿಗೆ ಬಿಡಿ. ನಾನು ನಿಮ್ಮ ಫ್ರೆಂಡು ಕಟ್ಕೊಂಡು ನನಗೆ ಏನು ಆಗಬೇಕಾಗಿಲ್ಲ.
ಆಯ್ತು, ಅವ್ನ್ ಅವ್ನ್ದಿದೆಯಲ್ಲ, ಅವ್ನ್ದಿಲ್ವಲ್ಲ.
ನನ್ನ ತಮ್ಮಗೆ ಬಂದು ನಿಮ್ಮದು ಕೊಟ್ಬಿಡ್ರಿ ರೀ, ಪ್ಲೀಸ್ ರೀ.
ಹಾ.
ನಿಮ್ಮ ಹತ್ರ ಮಾತಾಡ್ತಾ ಇರೋದು ಯಾರು ಅಂದರೆ,
ಅದು
ನಾನು ನಿಮ್ಮ ಹತ್ರ ಮಾತಾಡ್ತಾ ಇರೋದು ಯಾರು ಅಂತ ಗೊತ್ತಾಯ್ತಾ?
ಗೊತ್ತಾಯ್ತು, ಹೇಳಿ ಶ್ರೀನಿಧಿ.
ಅಲ್ಲ, ಶ್ರೀನಿಧಿ ಅಲ್ಲ, ನಿಮ್ಮ ಹತ್ರ ಮಾತಾಡ್ತಾ ಇರೋದು ಇಲ್ಲಿ ಆರ್ ಜೆ ಮುತ್ತು ಅಂತ.
ಅವನಾ?
ಹಾಂ, ಹೌದು.
Okay okay.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನೋಡಿದ್ರಲ್ಲ, ವಂಡರ್ಫುಲ್ ಆಗಿರೋ ಒಂದು ಟ್ರ್ಯಾಪ್ ಅನಿಲ್ ಅವ್ರಿಗೆ ಮಾಡಿದಾಯಿತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೈನಿಂಗ್ ಆಫ್, ಮುತ್ತು.